ನೀವು ನೋಡ್ತಾ ಇದ್ದೀರಾ ವಿಶ್ವದ ಅತಿ ದೊಡ್ಡ ಶಿವನ statue. ಈ statue ಎಲ್ಲಿದೆ ನಿಮಗೆ ಗೊತ್ತಾ? ಕಟ್ಸಿದ್ ಯಾರು ನಿಮಗೆ ಗೊತ್ತಾ? ಹಾಗೇನೆ ಎಷ್ಟು ಉದ್ದ ಇದೆ ಈ statue ನಿಮಗೆ ಗೊತ್ತಾ? ಹಾಗೇನೆ ಎಷ್ಟು ಕೋಟಿ ರೂಪಾಯಿ ಖರ್ಚಾಗಿದ್ದು ನಿಮಗೆ ಗೊತ್ತಾ? ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಾನಿದ್ದೀನಿ ಮುರುಡೇಶ್ವರದಲ್ಲಿ. ಬೆಂಗಳೂರಿಂದ ಮುರುಡೇಶ್ವರ ನಾನ್ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ಮುರುಡೇಶ್ವರದಲ್ಲಿ ಈ ಒಂದು statue ತುಂಬಾನೇ ಫೇಮಸ್ಸು. ಬೆಂಗಳೂರಿಂದ ಈ ಒಂದು ಸ್ಟ್ಯಾಚುನ ನೋಡೋದಕ್ಕೆ ಸುಮಾರು ಜನ ಬರ್ತಾರೆ. ಹಾಗೇನೆ ಇಲ್ಲಿ ಶಿವನ ಆತ್ಮಲಿಂಗದ ಚೂರು ಕೂಡ ಇದೆ. ಸಖತ್ ಅಂತಾನೆ ಹೇಳ್ತೀನಿ. ನಾನು ಕೂಡ ಇವತ್ತು ಈ ಒಂದು ದೊಡ್ಡದಾದ ಶಿವನ statue ನೋಡೋದಕ್ಕೆ ಬಂದಿದ್ದೀನಿ. ಈ ಸ್ಟ್ಯಾಚುನ ಹೈಟ್ ಎಷ್ಟಪ್ಪ ಅಂದ್ರೆ ಒನ್ ಟ್ವೆಂಟಿ ತ್ರೀ ಫೀಟು. ವಿಶ್ವದಲ್ಲೇ ಅತಿ ಎರಡನೇ ಅಥವಾ ಮೂರನೇ ದೊಡ್ಡ ಶಿವನ statue ಆಗಿರುತ್ತೆ. ಈ ಒಂದು statue ಕಟ್ಸಿದ್ ಯಾರು ನಿಮ್ಗೆ ಗೊತ್ತಾ? ನಮ್ಮ ಆರ್ ಎನ್ ಶೆಟ್ಟಿ ಅವರು ಈ ಒಂದು ಸ್ಟ್ಯಾಚುನ ಕಟ್ಸಿದ್ದಾರೆ. ಖರ್ಚಾಗಿದ್ದು ಎಷ್ಟು ಗೊತ್ತಾ? ಐವತ್ತು ಮಿಲಿಯನ್ ರುಪೀಸು. ಸೂಪರ್ ಅಂತಾನೆ ಹೇಳ್ತೀನಿ. ನೀವು ಕೂಡ ನಮ್ಮ ಮುರುಡೇಶ್ವರಗೆ ಬನ್ನಿ, ಇತಿಹಾಸ ಕೂಡ ಇದೆ. ಹಾಗೆಯೇ ದೊಡ್ಡದಾದ ಶಿವನ statue ನೀವು ನೋಡಬಹುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡ್ತಾ ಬನ್ನಿ.